Hi, welcome to my channel Allrounder M. ನಂದಿನಿ ಭಾಗ ಮೂವತ್ತೊಂಬತ್ತರಲ್ಲಿ ಕಥೆಯನ್ನು ಮುಂದುವರಿಸೋಣ. ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಲೆಂದೇ ಬಂದೆ ಎಂದಳು ಪ್ರಿಯಾ ಶಶಿಯ ಕಡೆ ನೋಡುತ್ತಾ. ನಿಜವಾಗ್ಲೂನಾ? Thanks ಎಂದು ಪ್ರಿಯಾ ಕೈಗಳನ್ನು ಹಿಡಿದುಕೊಂಡು ಏನು ಮಾಡೋಣ ಎಂದನು ಅವಳ ಕಡೆ ಓರಿಯಾಗಿ ನೋಡುತ್ತಾ. ಸಾಕು ಬಿಡು ನಿನ್ನ ವೇಷಗಳು, ಮೊದಲು ಏನಾದರೂ ತಿನ್ನೋಣ, ಏನಾದರೂ ಪ್ರಿಪೇರ್ ಮಾಡು ಎಂದಳು. ನಿನ್ನ ಕೈಯಿಂದ ಮಾಡಬಹುದಲ್ವೇನೆ ಎಂದನು. ಅಂದರೆ ನನಗೆ ಅಡಿಗೆ ಮಾಡಲು ಬರಲ್ವಲ್ಲ ಎಂದಳು ಪ್ರಿಯಾ ಸಣ್ಣಗೆ ನಗುತ್ತಾ. ಅಂದುಕೊಂಡೆ, ಮದುವೆ ಆದಮೇಲೆ ನನ್ನನ್ನೇ ಅಡಿಗೆ ಭಟ್ಟನನ್ನಾಗಿ ಮಾಡ್ತೀಯಾ ಏನು? ನಾನು ಒಪ್ಪಿಕೊಳ್ಳುವುದಿಲ್ಲ ಎಂದನು ಹೆದರುತ್ತ. ಪ್ರಿಯಾ ಗಟ್ಟಿಯಾಗಿ ನಕ್ಕು, ಅಷ್ಟರೊಳಗೆ ಕಲಿತುಕೊಳ್ಳುತ್ತೇನೆ ಬಿಡು ಎಂದಳು ಅವನ ಕ್ರಾಪನ್ನು ಕೆಡಿಸುತ್ತ. ಅಮ್ಮಯ್ಯ, ಬದುಕಿಸಿದೆ. ಅಡಿಗೆ ಮಾಡಿಕೊಳ್ಳುವುದಕ್ಕೆ ಎಲ್ಲ ಇದ್ದಾವೆ, ಆದರೆ ಲೇಟಾಗುತ್ತೇನೋ, ಆರ್ಡರ್ ಮಾಡ್ತೀನಿ ಬಿಡು ಎಂದು ಚಿಕನ್ ಬಿರಿಯಾನಿ ಆರ್ಡರ್ ಮಾಡಿ ಫೋನ್ ಪಕ್ಕಕ್ಕೆ ಬಿಸಾಕಿದನು. ನಿಧಾನವಾಗಿ ತನ್ನ ಪಕ್ಕಕ್ಕೆ ಜರುಗಿ ಅವಳ ಕೈ ಬೆರಳುಗಳನ್ನು ತನ್ನ ಕೈಬೆರಳುಗಳಿಂದ ಹಿಡಿದುಕೊಂಡು, ಪ್ರಿಯಾ, ಒಂದು ಕೇಳ್ತೇನೆ ಕೊಡ್ತೀಯಾ ಎಂದು ಮುದ್ದಾಗಿ ನೋಡುತ್ತಾ ಕೇಳಿದನು. ಅವನು ಏನು ಕೇಳುತ್ತಾನೆ ಎಂದು ಆಲ್ಮೋಸ್ಟ್ ಅರ್ಥವಾದ ಪ್ರಿಯಾ, ಏನು ಬೇಕು ಎಂದಳು ಸ್ವಲ್ಪ ನಾಚಿಕೆ ಪಡುತ್ತಾ. ಅದು ಅದು ಒಂದು ಕಿಸ್ ಕೊಡಬಹುದಲ್ವಾ ಎಂದು ಟಕ್ಕಂತ ಹೇಳಿ ಅವಳ ರಿಯಾಕ್ಷನ್ ಏನು ಎಂದು ಹೆದರಿಕೊಂಡು ಅವಳ ಮುಖವನ್ನೇ ನೋಡುತ್ತಿದ್ದಾನೆ. ಪ್ರಿಯಾ ಮುಖದಲ್ಲಿ ಕೋಪ ಅಲ್ಲದೆ ನಾಚಿಕೆ ತಾಂಡವಾಡುತ್ತಿದ್ದರಿಂದ ಅಮ್ಮಯ್ಯ ಅಂತ ಅಂದುಕೊಂಡು ಕೊಡಬಹುದಲ್ವಾ ಎಂದನು ಮತ್ತೆ. ತಕ್ಷಣವೇ ಅವನ ಕೈಯನ್ನು ಬಿಡಿಸಿಕೊಂಡು ಎದ್ದು ನಿಂತುಕೊಂಡಳು ಪ್ರಿಯಾ. ಕೋಪ ಬಂದಿದೆಯೇನೋ ಅಂತ ಅಂದುಕೊಂಡು, ನಿನಗೆ ಓಕೆ ಆದ್ರೇನೆ, ಇಲ್ಲದಿದ್ದರೆ ಬೇಡ ಅಷ್ಟೇ ವಿನಃ ಕೋಪ ಮಾಡಿಕೊಳ್ಳಬೇಡ ಎಂದನು ಗಾಬರಿ ಪಡುತ್ತಾ. ಪ್ರಿಯಾ ವಿಚಿತ್ರವಾಗಿ ಅವನ ಕಡೆ ನೋಡಿ, ಇಷ್ಟೊಂದು ಅಮಾಯಕನೇನೋ ನೀನು? ಬೇರೆ ಹುಡುಗನ ಲವರ್ನನ್ನು ಕೇಳುವ ಥರ ಕೇಳುವುದೇನೋ? ಇಬ್ಬರೇ ಇದ್ದೀವಿ, ಬೇಕಾದರೆ ಡೈರೆಕ್ಟಾಗಿ ಇಡಬಹುದಲ್ವಾ ಎಂದಳು ಚಿರುಕೋಪದಿಂದ. ಅಂದರೆ ಡೈರೆಕ್ಟಾಗಿ ಕಿಸ್ ಮಾಡಿದ್ರೆ ನಿನಗೆ ಇಷ್ಟವಿಲ್ಲದಿದ್ದರೆ ನೀನು ಎಲ್ಲಿ ಕೆನ್ನೆಯನ್ನ ಪಟ್ಟಂತ ಅನಿಸ್ತೀಯೇನೋ ಅಂತ ಅಂದುಕೊಂಡೆ ಅಂತ ಹೇಳುತ್ತಿದ್ದರೆ ಗಟ್ಟಿಯಾಗಿ ನಕ್ಕಳು ಪ್ರಿಯ. ಅಮ್ಮಯ್ಯ, ನಗ್ಬಿಟ್ಟ ಅಂದ್ರೆ ಓಕೆ ಅಲ್ವಾ ಎಂದು ಅವಳನ್ನೇ ನೇರವಾಗಿ ನೋಡುತ್ತಾ ಕೇಳಿದನು. ಅಯ್ಯೋ ನಿನ್ನ, ಇನ್ನ ಅರ್ಥ ಆಗ್ತಿಲ್ವಾ ನಿನಗೆ ಎಂದಳು ಚಿರುಕೋಪ ನಾಚಿಕೆ ಮಿಕ್ಸ್ ಆಗಿ. ಸಾರಿ ಸಾರಿ ಎಂದು ನಿಧಾನವಾಗಿ ಅವಳ ಹತ್ತಿರಕ್ಕೆ ಜರುಗಿದನು. ಇಬ್ಬರಲ್ಲೂ ಯಾವುದೋ ಮತ್ತು ಆವರಿಸಿಕೊಂಡಂತೆ ಹೃದಯ ಬಡಿತ ಇದ್ದಕ್ಕಿದ್ದಂತೆ ಜೋರಾಯಿತು. ಇನ್ನೂ ಹತ್ತಿರಕ್ಕೆ ಜರುಗಿ ಅವಳ ಮುಖವನ್ನು ಕೈಗಳಲ್ಲಿ ಹಿಡಿದುಕೊಂಡು ನೋಡಿದನು. ಅವನನ್ನು ನೋಡಲಾರದೆ ಕಣ್ಣು ತಿರುಗಿಸಿದಳು ಪ್ರಿಯ. ಒಬ್ಬರ ಉಸಿರು ಮತ್ತೊಬ್ಬರಿಗೆ ಬೆಚ್ಚಗೆ ತಗುಲುತ್ತಿದ್ದರೆ ಅವಳ ಮುಖವನ್ನು ಹತ್ತಿರಕ್ಕೆ ತೆಗೆದುಕೊಂಡು ಅದುರುತ್ತಿರುವ ಅವಳ ತುಟಿಗಳ ಮೇಲೆ ಮುತ್ತಿಡಲು ಹೋದರೆ ಅವನ ಕೈಗಳು ನಡುಗುತ್ತಿವೆ.
ಪ್ರಿಯಾ ನಿಧಾನವಾಗಿ ಕಣ್ಣು ತೆರೆದ ತಕ್ಷಣ ಗಾಬರಿಯಿಂದ ಅವಳನ್ನು ಬಿಟ್ಟು ಹಣೆಯ ಮೇಲೆ ಹಿಡಿದಿದ್ದ ಸೆಕೆಯನ್ನು ಒರೆಸಿಕೊಂಡನು. ಪ್ರಿಯಾ ಹಾಗೇ ನೋಡುತ್ತಿದ್ದರೆ, ಅಂದ್ರೆ ಫಸ್ಟ್ ಟೈಮ್ ಅಲ್ವಾ, ಟೆನ್ಷನ್ನಿಂದ ಎಂದನು ಸಂಜಾಯಿಷಿ ಕೊಟ್ಟುಕೊಳ್ಳುವ ಥರ. ಹಾ, ನನಗೆ ನೂರನೆಯ ಬಾರಿ ಎಂದಳು ಪ್ರಿಯಾ ವ್ಯಂಗ್ಯವಾಗಿ. ಹಬ್ಬ ಹಾಗಲ್ಲ ಕಣೆ ಎಂದು ಮುದ್ದಾಗಿ ಹೇಳುತ್ತಾ ಮತ್ತೆ ಹತ್ತಿರಕ್ಕೆ ಜರುಗಿ ಅವಳ ತುಟಿಗಳ ಮೇಲೆ ಮುತ್ತಿಡಲು ಹೋದನು. ಕಾಲಿಂಗ್ ಬೆಲ್ ಸೌಂಡ್ ಆಗಿದ್ದರಿಂದ ಇಬ್ಬರೂ ಗಾಬರಿಯಿಂದ ಬೇರೆಯಾದರು. ಒಳ್ಳೆ ಟೈಮ್ನಲ್ಲೇ ಡಿಸ್ಟರ್ಬ್ ಮಾಡಿದವನು ಯಾರು ಅಂತ ಅಂದುಕೊಂಡು ಕೋಪವಾಗಿ ಹೋಗಿ ಡೋರ್ ತೆಗೆದನು ಶಶಿ. ಸರ್, ನಿಮ್ಮ ಆರ್ಡರ್. ಬಿರಿಯಾನಿ ಪಾರ್ಸಲ್ ಕೈಗೆ ಕೊಟ್ಟು ಹೋದನು ಡೆಲಿವರಿ ಬಾಯ್. ಪ್ರಿಯಾ ಮುಸಿ ಮುಸಿಯಾಗಿ ನಗೆದುಕೊಳ್ಳುತ್ತಿದ್ದರೆ ಬಾಗಿಲು ಹಾಕಿ ಪಾರ್ಸಲ್ ಟೇಬಲ್ ಮೇಲೆ ಇಟ್ಟು ಅವಳ ಕಡೆ ನೋಡಿದನು. ಇವತ್ತು ಮುಹೂರ್ತ ಕುದುರುವ ಥರ ಇಲ್ಲ, ತಿನ್ನೋಣ ಬಾ ಎಂದು ಮುಂದಕ್ಕೆ ನಡೆದ ಪ್ರಿಯಾಳ ಕೈ ಹಿಡಿದು ಹಿಂದಕ್ಕೆ ಎಳೆದನು ಶಶಿ. ಪ್ರಿಯಾ ಕಣ್ಣುಗಳು ದೊಡ್ಡವು ಮಾಡಿ ನೋಡುತ್ತಿದ್ದರೆ ಅವಳ ಸೊಂಟ ಹಿಡಿದು ಹತ್ತಿರಕ್ಕೆ ಎಳೆದುಕೊಂಡು ಅವಳ ಕೆನ್ನೆಯ ಮೇಲೆ ಮುತ್ತಿಟ್ಟನು. ಪ್ರಿಯಾ ಮೈಯೆಲ್ಲ ಜುಮ್ಮೆಂದಿತು. ಕಣ್ಣುಗಳು ಮುಚ್ಚಿಕೊಂಡು ಅವಳ ಕೈಗಳನ್ನು ಅವನ ಕತ್ತಿನ ಸುತ್ತಲೂ ಹಾಕಿ ಹಿಡಿದುಕೊಂಡಳು. ಅವನ ಸ್ಪರ್ಶಕ್ಕೆ ಅವಳು ನಾಚಿಕೆ ಪಡುತ್ತಿದ್ದರೆ ಅವಳ ಮುಖವನ್ನು ಹಾರ್ದಿಕವಾಗಿ ನೋಡಿ ನಿಧಾನವಾಗಿ ಅವಳ ತುಟಿಗಳ ಮೇಲೆ ಅವನ ತುಟಿಗಳನ್ನು ಹಾನಿಸಿದನು. ಇಬ್ಬರ ದೇಹಗಳು ಜುಮ್ಮೆಂದಿತು. ಪ್ರೀತಿಯಿಂದ ಕಿಸ್ ಮಾಡ್ತಾ ಮುತ್ತಿನಲ್ಲಿ ಲೀನವಾಗಿ ಒಬ್ಬರ ಮೇಲೆ ಮತ್ತೊಬ್ಬರಿಗೆ ಇರುವ ಪ್ರೀತಿಯನ್ನ ತಿಳಿಸುತ್ತಾ ಮೊದಲ ಮುತ್ತಿನ ಮಾಧುರ್ಯವನ್ನು ಆಸ್ವಾದಿಸಿದರು. ಹತ್ತು ನಿಮಿಷಗಳ ತನಕ ಮುಂದುವರಿದ ತುಟಿಗಳ ಯುದ್ಧದಿಂದ ಬಿಡುಗಡೆಯಾಗಿ ಪ್ರೀತಿಯಿಂದ ಪ್ರಿಯಾ ಕಣ್ಣುಗಳೊಳಕ್ಕೆ ನೋಡಿದನು ಶಶಿ. ನಿಧಾನವಾಗಿ ಕಣ್ಣು ತೆರೆದ ಪ್ರಿಯಾ ಅವನ ನೋಟಕ್ಕೆ ತಾಳಲಾರದೆ ನಾಚಿಕೆ ಪಡುತ್ತಾ ಅವನ ಹೃದಯದ ಮೇಲೆ ಅಕ್ಕಿಯ ಥರ ಒದಗಿಕೊಂಡಳು. ಇಬ್ಬರೂ ಸ್ವಲ್ಪ ಹೊತ್ತು ಹಾಗೇ ಇದ್ದು ಬಿಟ್ಟರು. ಪ್ರಿಯಾ, ಮದುವೆ ಮಾಡಿಕೊಳ್ಳೋಣ ಕಣೆ ಎಂದು ಶಶಿ ಹೇಳಿದ ತಕ್ಷಣ ಅವನಿಂದ ದೂರ ಸರಿದು, ಇಷ್ಟು ಬೇಗನಾ? I am just twenty one, ಈ ಇಯರ್ ಗ್ರಾಜ್ಯುಯೇಷನ್ ಆಗೋಗುತ್ತೆ, ಇನ್ನ ಎಂ ಬಿ ಎ ಮಾಡಬೇಕು ನಾನು ಎಂದಳು ಅಮಾಯಕಳಂತೆ ಮುಖ ಇಟ್ಟು. ನನಗೆ ಆಲ್ರೆಡಿ ಟ್ವೆಂಟಿ ನೈನ್, ಇನ್ನೂ ಟೂ ಇಯರ್ಸ್ ವೆಯ್ಟ್ ಮಾಡೋದಂದರೆ ನನ್ನಿಂದ ಆಗಲ್ಲ ಕಣೆ. ಮದುವೆ ಆದಮೇಲೆ ಸಹ ಓದಬಹುದು, ಸ್ವಲ್ಪ ಕರುಣೆ ತೋರೆ ನನ್ನ ಪ್ರಿಯ ಎಂದು ಅವಳ ಕೆನ್ನೆಗಳು ಹಿಡಿದುಕೊಂಡು ರಿಕ್ವೆಸ್ಟ್ ಆಗಿ ಕೇಳುವಷ್ಟರಲ್ಲಿ, ನಿನ್ನ ಕ್ಯೂಟ್ ಫೇಸ್ ನೋಡಿದರೆ ನನಗೇನೋ ಬೇಗನೆ ಮಾಡ್ಕೋಬೇಕು ಅಂತ ಅನಿಸುತ್ತೆ, ಆಲೋಚನೆ ಮಾಡ್ತೀನಿ ಬಿಡು ಎಂದಳು ನಗುತ್ತಾ. Thank you ಬಂಗಾರ ಎಂದು ಅವಳನ್ನು ಹತ್ತಿರಕ್ಕೆ ತೆಗೆದುಕೊಂಡು ಬಾ ಡಿನ್ನರ್ ಮಾಡೋಣ ಎಂದು ತಿನ್ನುವುದಕ್ಕೆ ಕುಳಿತುಕೊಂಡರು. ಇಬ್ಬರೂ ಪ್ರೀತಿಯ ಮಾತುಗಳನ್ನು ಹೇಳಿಕೊಳ್ಳುತ್ತಾ ಒಬ್ಬರಿಗೊಬ್ಬರು ಪ್ರೀತಿಯಿಂದ ತಿನ್ನಿಸಿಕೊಂಡರು. ನಾನು ಹೊರಡುತ್ತೇನೆ, ಹೈದರಾಬಾದ್ನಲ್ಲಿ ಮೀಟ್ ಆಗೋಣ, ಹುಷಾರು ಎಂದು ಬಾಯಿ ಹೇಳಿ ಶಶಿಯನ್ನ ಹಗ್ ಮಾಡಿಕೊಂಡು ಹೊರಟು ಹೋದಳು ಪ್ರಿಯಾ.
ಅವಳು ಹೊರಡುವಷ್ಟೊತ್ತು ನೋಡಿ ಹೊಸ ಫೀಲಿಂಗ್ನಿಂದ ಮನಸ್ಸು ಗಾಳಿಯಲ್ಲಿ ತೇಲಾಡುತ್ತಿದ್ದರೆ ಎದೆಯ ಮೇಲೆ ಕೈ ಹಾಕಿಕೊಂಡು ಬೆಡ್ ಮೇಲೆ ಬಿದ್ದೋದನು. ಪ್ರದೀಪ್ಗೆ ತಿನ್ನಿಸಿ ಟ್ಯಾಬ್ಲೆಟ್ ಹಾಕುತ್ತಿರುವಾಗ ಹಾಡನ್ನು ಹಾಡುತ್ತಾ ಒಳಗಡೆಗೆ ಬಂದನು ರಾಜೇಶ್. ಇವತ್ತು ತುಂಬ ರೊಮ್ಯಾಂಟಿಕ್ ಆಗಿದ್ದಂಗಿದೆ ಕಣೋ ಎಂದು ಪ್ರದೀಪ್ ಕಡೆ ನೋಡಿ ನಗುತ್ತಾ ಹೇಳಿದನು. ನಿವೇದಿತ ಸಣ್ಣದಾಗಿ ನಗುತ್ತಿದ್ದರೆ ಪ್ರದೀಪ್ ಮಾತ್ರ ಸಾಯಿಸಾಕೋ ಥರ ನೋಡುತ್ತಿದ್ದಾನೆ. ರಾಜೇಶ್ಗೆ ಬಡಿಸಿ ತಾನೂ ಪಕ್ಕದಲ್ಲಿಯೇ ಕುಳಿತುಕೊಂಡು ತಿಂದಳು ನಿವೇದಿತಾ. ನಿವೇದಿತಳನ್ನು ಕಾರಿನಲ್ಲಿ ಕಳಿಸಿ ಮೇಲಕ್ಕೆ ಬಂದ ರಾಜೇಶ್ನನ್ನು ನೋಡಿ, ಏನ್ ಮಾಡ್ತಿದೀಯೋ ನೀನು? ಆ ಹುಡುಗಿಯನ್ನ ಏನ್ ಮಾಡ್ತೀಯಾ? ಆ ಹುಡುಗಿ ಅಮಾಯಕಳು, ಒಳ್ಳೆಯವಳು. ಆದ್ದರಿಂದ ನಾನು ಆ ಹುಡುಗಿಯನ್ನ ಏನೂ ಅನ್ನಲಾಗುತ್ತಿಲ್ಲ. ನಿನ್ನ ಹುಚ್ಚುಚ್ಚು ಗೇಮ್ಸ್, ಪ್ಲ್ಯಾನ್ಸ್ ಇಷ್ಟಕ್ಕೆ ನಿಲ್ಲಿಸಿಬಿಟ್ಟರೆ ಒಳ್ಳೆಯದು. ನನ್ನ ಮೇಲೆ ಆಸೆಗಳು ಬೆಳೆಸಿಕೊಂಡು ಆ ಹುಡುಗಿ ದುಃಖ ಪಡುವುದು ನನಗೆ ಇಷ್ಟ ಇಲ್ಲ. ಆ ಹುಡುಗಿಗೆ ನನಗಿಂತ ಒಳ್ಳೆಯವನು ಸಿಗುತ್ತಾನೆ ಎಂದು ಸೀರಿಯಸ್ ಆಗಿ ಹೇಳಿದನು ಪ್ರದೀಪ್. ಆ ಹುಡುಗಿಯ ಮೇಲೆ ನಿನಗೆ ಒಳ್ಳೆಯ ಒಪಿನಿಯನ್ ಇದೆ ಅಂತ ನನಗೆ ಗೊತ್ತು. ಆ ಹುಡುಗಿಯನ್ನ ನೀನು ಏನೂ ಅನ್ನುವುದಿಲ್ಲ ಅನ್ನೋ ಧೈರ್ಯದಿಂದಲೇ ಕಣೋ ಇದೆಲ್ಲ ಮಾಡ್ತಿದ್ದೀನಿ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ, ಲೋ, ನಾನು ಪ್ಲಾನ್ ಮಾಡಿದ್ರೆ ಆ ಹುಡುಗಿ ನಿನ್ನನ್ನು ಲವ್ ಮಾಡ್ತಿಲ್ಲ. ನಿನ್ನ ಮೇಲೆ ಮೊದಲಿನಿಂದ ಪ್ರೀತಿ ಇದೆ. ಆ ಹುಡುಗಿಯ ಪ್ರೀತಿಯನ್ನು ಗೆಲ್ಲಿಸುವುದಕ್ಕೆ ನನ್ನ ಕೈಲಾದ ಸಹಾಯ ನಾನು ಮಾಡ್ತಿದ್ದೀನಿ ಅಷ್ಟೆ. ನಾನು ಅಂದುಕೊಂಡಿರುವುದು ಆಗುವ ತನಕ ಹೆಜ್ಜೆ ಹಿಂದೆ ಹಾಕುವುದಿಲ್ಲ. ನೀನು ಏನು ಮಾಡ್ಕೊಂತೀಯೋ ಮಾಡ್ಕೋ ಎಂದು ಸೀರಿಯಸ್ ಆಗಿ ಹೇಳಿ ಲ್ಯಾಪ್ಟಾಪ್ ಮುಂದೆ ಹಾಕಿಕೊಂಡು ಕುಳಿತುಕೊಂಡನು. ಛೆ ಎಂದು ತಲೆ ಒಡೆದುಕೊಂಡು ಕಣ್ಣು ಮುಚ್ಚಿಕೊಂಡನು ಪ್ರದೀಪ್. ಆಫೀಸಿನಿಂದ ಮನೆಗೆ ಬಂದು ನೇರವಾಗಿ ಜೈರಾಮ್ರವರ ರೂಮಿಗೆ ಹೋದನು ಗೌತಮ್. ಡ್ಯಾಡ್ ಊಟ ಮಾಡಿಬಿಟ್ರ ರಾಮು? ಹಾ ಚಿಕ್ಕಯಜಮಾನ್ರೇ, ಚಿಕ್ಕಮ್ಮನವರು ಈಗ ತಾನೇ ತಿನ್ನಿಸಿ ಮೇಲಕ್ಕೆ ಹೋದರು ಎಂದು ಹೇಳುತ್ತಾ ಹೊರಗಡೆಗೆ ಹೋದನು. ಗೌತಮ್ ಜೈರಾಮ್ರವರ ಮುಂದೆ ಮಂಡಿಯೂರಿ ಕುಳಿತುಕೊಂಡು ಜೈರಾಮ್ರವರ ಕೈಯನ್ನು ಹಿಡಿದುಕೊಂಡನು. ಡ್ಯಾಡ್, ಅಮ್ಮನ ಹೆಸರಿನಲ್ಲಿ ನೀವು ಕಟ್ಟಬೇಕು ಅಂದುಕೊಂಡ ಫ್ಯಾಕ್ಟರಿಯ ಕನಸು ಆದಷ್ಟು ಬೇಗ ನೆರವೇರಲಿದೆ. ನಾಳೆನೇ ಭೂಮಿ ಪೂಜೆ. ಈಗ ಫ್ಯಾಕ್ಟರಿ ಕಟ್ಟುವುದಕ್ಕೆ ಯಾವುದೇ ರೀತಿಯ ತೊಂದರೆ ಇಲ್ಲ ಎಂದು ಗೌತಮ್ ಸಂತೋಷದಿಂದ ಹೇಳಿದಾಗ ಜೈರಾಮ್ರವರ ಮುಖ ಅರಳಿ ತುಟಿಗಳ ಮೇಲೆ ಮುಗುಳ್ನಗೆ ಬೀರಿತು. ಅವರ ಕೈಯನ್ನು ಮುತ್ತಿಟ್ಟುಕೊಂಡು, ನಾಳೆ ನಾವೆಲ್ಲರೂ ಹೊರಡುತ್ತಿದ್ದೇವೆ, ಈಗ ರೆಸ್ಟ್ ತೆಗೆದುಕೊಳ್ಳಿ ಎಂದು ಅವರನ್ನು ಎತ್ತುಕೊಂಡು ಬೆಡ್ ಮೇಲೆ ಮಲಗಿಸಿ ಗುಡ್ ನೈಟ್ ಡ್ಯಾಡ್ ಎಂದು ಹೇಳುತ್ತಾ ಹೊರಗಡೆ ಹೋದನು. ರೂಮಿಗೆ ಬಂದು ನಂದಿನಿಗೋಸ್ಕರ ನೋಡಿದಾಗ ನಂದಿನಿ ಕಾಣಿಸಲಿಲ್ಲ. ವಾಶ್ರೂಮ್, ಬಾಲ್ಕನಿಯಲ್ಲೂ ಎಲ್ಲೂ ಕಾಣಿಸದೇ ಇದ್ದಿದ್ದರಿಂದ ಈ ಹುಚ್ಚೆ ಎಲ್ಲಿಗೆ ಹೋದಳು? ಟೆರೆಸ್ ಮೇಲಕ್ಕೇನಾದರೂ ಹೋದಳಾ? ಹೊರಗಡೆ ಮಳೆ ಬೀಳ್ತಾ ಇದೆಯಲ್ವಾ? ಸರಿ ಬಿಡು, ಒಂದು ಬಾರಿ ನೋಡೋಣ ಎಂದು ಟೆರೆಸ್ ಮೇಲಕ್ಕೆ ಹೋಗಿ ಡೋರ್ ಓಪನ್ ಮಾಡಿದಾಗ ನಂದಿನಿ ಡ್ಯಾನ್ಸ್ ಮಾಡುತ್ತಾ ಕಾಣಿಸಿದಳು. ಮಳೆಯ ಹನಿಗಳು ಉದುರುತ್ತಿದ್ದರೆ ಈ ಲೋಕವನ್ನೇ ಮರೆತು ಹೋಗಿ ರೂಪ್ ಕೆಳಗಡೆ ಫೋನಿನಲ್ಲಿ ಬರುತ್ತಿರುವ ಹಾಡಿಗೆ ಅನುಗುಣವಾಗಿ ಭರತನಾಟ್ಯ ಸ್ಟೆಪ್ ಹಾಕುತ್ತಿದ್ದಾಳೆ. ಗೌತಮ್ ಕೈಗಳು ಕಟ್ಟಿಕೊಂಡು ಗೋಡೆಗೆ ಒರಗಿ ನೋಡುತ್ತಿದ್ದಾನೆ. ಅವಳು ಡ್ಯಾನ್ಸ್ ಮಾಡುತ್ತಿದ್ದರೆ ಗೌತಮ್ ರೆಪ್ಪೆ ಆಡಿಸದೆ ಅಪರೂಪವಾಗಿ ನಂದಿನಿಯನ್ನೇ ನೋಡುತ್ತಿದ್ದಾನೆ. ನಾಟ್ಯ ಮಾಡುತ್ತಾ ಸಡನ್ನಾಗಿ ಗೌತಮ್ ಕಡೆ ನೋಡಿ ಆಡುವುದನ್ನು ನಿಲ್ಲಿಸಿ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ಗೌತಮ್ ಅವಳನ್ನು ಪ್ರೀತಿಯಾಗಿ ನೋಡುತ್ತಾ ಅವಳು ಡ್ಯಾನ್ಸ್ ಮಾಡಿದ ಹಾಡನ್ನು ಹಾಡುತ್ತಾ ಅವಳ ಬಳಿ ಬಂದನು. ಅವಳ ಮುಖವನ್ನು ಮೇಲಕ್ಕೆ ಎತ್ತಿ, ಇವತ್ತು ಶ್ರೀಮತಿಯವರು ತುಂಬ ಹ್ಯಾಪಿಯಾಗಿ ಕಾಣಿಸುತ್ತಿದ್ದೀರಿ. ಈ ಯಜಮಾನರು ಬಂದಿದ್ದನ್ನು ಸಹ ಗಮನಿಸದೆ ನಾಟ್ಯದಲ್ಲಿ ಲೀನವಾಗೋಗಿದ್ರಿ ಎಂದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಹೇಳಿದನು. ಹೋಗಿ ಗೌತಮ್, ಸುಮ್ಮನೆ ತಣ್ಣನೆಯ ಗಾಳಿಗೋಸ್ಕರ ಬಂದೆ. ಮಳೆ ಹನಿಗಳು ಉದುರುತ್ತಿದ್ದರೆ ಹಾಯಾಗಿ ಅನಿಸಿ ನಾಟ್ಯ ಮಾಡಬೇಕು ಅಂತ ಅನಿಸಿತು. ತುಂಬ ದಿನಗಳು ಆಗಿತ್ತಲ್ವಾ, ಹಾಗೇ ನಾಟ್ಯ ಮಾಡುತ್ತಾ ಇದ್ದು ಬಿಟ್ಟೆ. ನನಗೆ ಭರತನಾಟ್ಯ ಅಂದರೆ ಪ್ರಾಣ, ಆದರೆ ನಿನಗಿಂತಲೂ ಅಲ್ಲ ಎಂದು ಅವನ ಕೆನ್ನೆಗಳನ್ನು ಹಿಡಿದು ಎಳೆದಳು. ಹೌದಾ? ಹಾಗಾದರೆ ನಿನ್ನ ಪ್ರಾಣಕ್ಕೆ ಪ್ರಾಣವಾದ ಈ ಯಜಮಾನರಿಗೋಸ್ಕರ ಈ ಮುದ್ದಿನ ಶ್ರೀಮತಿಯವರು ಏನು ಮಾಡ್ತಾರಂತೆ? ಮತ್ತಾಗಿ ನೋಡುತ್ತಾ ಕೇಳುವಷ್ಟರಲ್ಲಿ, ಏನು ಆ ರೀತಿ ನೋಡುತ್ತಿದ್ದೀಯಾ? ಮಳೆಯಲ್ಲಿ ನೆಂದರೆ ನಿನಗೆ ನೆಗಡಿ ಬರುತ್ತಲ್ವಾ ಎಂದು ಅವನನ್ನು ತಳ್ಳುತ್ತಾ ಹೇಳುತ್ತಿದ್ದರೆ, ನಿನ್ನನ್ನು ಈ ರೀತಿ ನೋಡಿ ನನಗೆ ನಶೆ ಪೂರ್ತಿಯಾಗಿ ಹತ್ತು ಬಿಟ್ಟಿದೆ. ನಶೆ ಇಳಿಸಿಕೊಳ್ಳುವ ತನಕ ಎಲ್ಲಿಗೂ ಕದಲುವುದೇ ಇಲ್ಲ ಎನ್ನುತ್ತಾ ಫೋನಿನಲ್ಲಿ ಹಾಡನ್ನು ಆಫ್ ಮಾಡಿ ಲೈಟ್ ಆಫ್ ಮಾಡಿ ಅವಳನ್ನು ಹತ್ತಿರಕ್ಕೆ ಎಳೆದುಕೊಂಡನು. ಗೌತಮ್, ಏನು ಮಾಡ್ತಿದೀಯಾ? ಒಳಗಡೆ ಹೋಗೋಣ ಬಾ ಎಂದು ಗಾಬರಿಯಿಂದ ಹೇಳಿದಳು ನಂದಿನಿ. ಮಂದ ಕತ್ತಲೆಯಲ್ಲಿ ಬೆಳದಿಂಗಳಂತೆ ಬೆಳಗುತ್ತಿರುವ ತನ್ನ ಪ್ರೀತಿಯ ಸಖಿ ಮುಖವನ್ನು ದಿಟ್ಟಿಸಿ ನೋಡುತ್ತಾ, ಆಹಾ, ನಾನು ಕದಲುವುದಿಲ್ಲವಲ್ಲ ಎಂದು ಅವಳ ಕತ್ತಿನ ಸುತ್ತಲೂ ಅವನ ತುಟಿಗಳಿಂದ ಮುದ್ದಾಡುತ್ತಿದ್ದರೆ ನಂದಿನಿ ಪರವಶದಿಂದ ಕಣ್ಣು ಮುಚ್ಚಿಕೊಂಡಳು. ಆಕಾಶದಿಂದ ಉದುರುವ ಸಣ್ಣನೆಯ ಹನಿಗಳು ಅವರಿಬ್ಬರ ಮುಖಗಳನ್ನು ನೆನೆಸುತ್ತಾ ದೇಹವನ್ನು ತಾಕುತ್ತಿದ್ದರೆ ಅವಳ ಮುಖದ ಮೇಲೆ ತೇವಹಾರದ ಮುತ್ತುಗಳನ್ನು ಹಿಡುತ್ತಾ ಅವಳ ತುಟಿಗಳನ್ನು ಪ್ರೀತಿಯಿಂದ ಮುದ್ದಾಡಿ ಅವಳನ್ನ ಬಿಟ್ಟು ದೂರ ಸರಿದನು. ನಂದಿನಿ ನಿಧಾನವಾಗಿ ಕಣ್ಣು ತೆರೆದು ಅವನ ಕಡೆ ನೋಡಿದಳು. ಗೌತಮ್ ನಗುತ್ತಿದ್ದರೆ ಅವನ ಕಾಲರ್ ಹಿಡಿದು ಹತ್ತಿರಕ್ಕೆ ಎಳೆದುಕೊಂಡು ತನ್ನ ತುಟಿಗಳಿಂದ ಅವನ ತುಟಿಗಳನ್ನು ಬಂಧಿಸಿದಳು. ತನ್ನಷ್ಟಕ್ಕೆ ತಾನು ಸ್ಟೆಪ್ ತೆಗೆದುಕೊಳ್ಳುವಷ್ಟರಲ್ಲಿ ಆಶ್ಚರ್ಯಪಟ್ಟ ಗೌತಮ್, ಅವಳು ಇಷ್ಟದಿಂದ ಕಿಸ್ ಮಾಡುತ್ತಿದ್ದರೆ ಅವಳನ್ನು ಹೆಣೆದುಕೊಂಡು ಅವಳ ಪ್ರೀತಿಯನ್ನು ಆಸ್ವಾದಿಸುತ್ತಾ ಇದ್ದು ಬಿಟ್ಟನು. ಸ್ವಲ್ಪ ಹೊತ್ತಿಗೆ ಅವನನ್ನು ಬಿಟ್ಟು ನಾಚಿಕೆಯಿಂದ ತಲೆ ತಗ್ಗಿಸಿದಳು. ಅವಳನ್ನ ಕೈಗಳಿಂದ ಎತ್ತುಕೊಂಡನು. ಎರಡೂ ಕೈಗಳಿಂದ ಅವನ ಕತ್ತನ್ನು ಹಿಡಿದುಕೊಂಡು ಪ್ರೀತಿಯಿಂದ ನೋಡುತ್ತಾ ಇದ್ದು ಬಿಟ್ಟಳು. ಅವಳನ್ನ ಬೆಡ್ ಮೇಲೆ ಇಳಿಸಿ ಡೋರ್ ಹಾಕಿದನು. ಗೌತಮ್, ಮೊದಲು ಡಿನ್ನರ್ ಮಾಡೋಣ ನಡಿ ಎಂದು ನಂದಿನಿ ಎದ್ದೇಳಲು ಹೋದರೆ, ಮೊದಲು ಈ ಊಟ ಮುಗಿಸಿದ ಮೇಲೇನೆ ಆ ಊಟ ಎಂದು ಶರ್ಟ್ ಬಿಚ್ಚಿ ಅವಳ ಮೇಲೆ ಬಿದ್ದನು. ನಂದಿನಿ ಪ್ರೀತಿಯಿಂದ ಅವನನ್ನು ಹಗ್ ಮಾಡಿಕೊಂಡಳು. ತಣ್ಣನೆಯ ದೇಹಗಳ ಮಧ್ಯ ಬೆಚ್ಚನೆಯ ಆಸೆ ಶುರುವಾಗುತ್ತಿದ್ದರೆ ಅವಳ ದೇಹದ ಕಣಕಣವು ಮುತ್ತುಗಳಿಂದ ಮುಳುಗಿಸುತ್ತಾ ಅವಳನ್ನು ತನ್ನ ಸ್ವಂತ ಮಾಡಿಕೊಂಡನು ಗೌತಮ್. ಅವನ ಎದೆಯ ಮೇಲೆ ತಲೆಯಿಟ್ಟು ಮಲಗಿದ ನಂದಿನಿ ತನ್ನ ಕೈ ಬೆರಳುಗಳಿಂದ ಅವನ ಕೈ ಬೆರಳುಗಳನ್ನು ಹಿಡಿದುಕೊಂಡು ನೋಡುತ್ತಿದ್ದಳು. ನಂದು ಎಂದು ಪ್ರೀತಿಯಿಂದ ಕರೆದನು ಗೌತಮ್. ಹಾ, ಏನು ರೀ? ಲವ್ you ಎಂದು ಅವಳ ಹಣೆಯ ಮೇಲೆ ಮುತ್ತಿಟ್ಟನು. ನಂದಿನಿ ತಲೆ ಎತ್ತಿ ಅವನ ಕಡೆ ನೋಡಿ ಲವ್ you to ಎಂದಳು ನಗುತ್ತಾ. ಹೋಗಿ ತಿನ್ನುವುದಕ್ಕೆ ತೆಗೆದುಕೊಂಡು ಬರ್ತೀನಿ ಎಂದು ಅವಳನ್ನ ಬಿಟ್ಟು ಡ್ರೆಸ್ ಹಾಕಿಕೊಂಡು ಕೆಳಗಡೆಗೆ ಹೋದನು. ಗೌತಮ್ ಊಟ ತೆಗೆದುಕೊಂಡು ಬರುವಷ್ಟರಲ್ಲಿ ಹಾಯಾಗಿ ನಿದ್ದೆಗೆ ಜಾರಿಕೊಂಡ ನಂದಿನಿಯನ್ನು ನೋಡಿ ಸಣ್ಣಗೆ ನಕ್ಕು, ನಂದು ಎದ್ದೇಳು ಎಂದು ಎಬ್ಬಿಸಿದಾಗ, ನಿದ್ದೆ ಬರ್ತಿದೆ ಗೌತಮ್ ಎಂದು ಮತ್ತಾಗಿ ಹೇಳುತ್ತಾ ಆ ಕಡೆ ತಿರುಗಿ ಮಲಗಿಕೊಂಡಳು. ನಿನ್ನನ್ನ ಈ ರೀತಿ ಅಲ್ವೇ ಎಂದು ಕೈಯಲ್ಲಿರುವ ಪ್ಲೇಟ್ ಪಕ್ಕಕ್ಕಿಟ್ಟು ಅವಳ ಪಕ್ಕದಲ್ಲಿ ಸೇರಿ ಬೆಡ್ಶೀಟ್ ಒಳಗಡೆ ಕೈ ಇಟ್ಟು ಅವಳ ಸೊಂಟವನ್ನು ಗಿಚ್ಚಿದನು. ನಂದಿನಿ ತಕ್ಷಣವೇ ಕಣ್ಣು ತೆರೆದು ಅವನ ಕಡೆ ನೋಡಿದಳು. ಗೌತಮ್ ನಗುತ್ತಾ ಕಣ್ಣೊಡೆದು, ಎದ್ದೇಳು, ತಿನ್ಬಿಟ್ ಮಲಗು ಎಂದನು. ನಂದಿನಿ ಮುಸಿಮುಸಿಯಾಗಿ ನಗುದುಕೊಂಡು ಬೆಡ್ಶೀಟ್ ಸುತ್ತಿಕೊಂಡು ಎದ್ದು ಕುಳಿತುಕೊಂಡಳು. ಅವಳಿಗೆ ತಿನ್ನಿಸಿ ತಾನು ತಿಂದು ಅವಳ ಪಕ್ಕದಲ್ಲೇ ಮಲಗಿಕೊಂಡನು ಗೌತಮ್. ಅವನ ಬೆಚ್ಚನೆಯ ಅಪ್ಪುಗೆಯಲ್ಲಿ ಹಾಯಾಗಿ ಕಣ್ಣು ಮುಚ್ಚಿಕೊಂಡಳು ನಂದಿನಿ. ಅಲಾರಾಂ ಸೌಂಡ್ ಆಗಿದ್ದರಿಂದ ಕಣ್ಣು ತೆರೆದು ಪಕ್ಕಕ್ಕೆ ನೋಡಿದನು ಗೌತಮ್. ನಂದಿನಿ ಆಗ್ಲೇ ಎದ್ಲಾ ಅಂತ ಅಂದುಕೊಳ್ಳುತ್ತಾ ಸ್ನಾನಕ್ಕೆ ಹೋದನು. ಕೆಳಗಡೆಗೆ ಹೋಗುವಷ್ಟರಲ್ಲಿ ಮನೆಯೆಲ್ಲ ಚೆಂಡುಗಳಿಂದ ಸುಂದರವಾಗಿ ಡೆಕೋರೇಟ್ ಮಾಡಿ ಸಾಂಬ್ರಾಣಿ ಧೂಪದಿಂದ ಮನೆಯೆಲ್ಲ ಕಂಗೊಳಿಸುತ್ತಿದೆ. ಆಶ್ಚರ್ಯದಿಂದ ನೋಡುತ್ತಾ ಕೆಳಗಡೆ ಬಂದನು. ಬಂದ್ಬಿಟ್ರಾ ಎಂದು ಆರತಿಯ ಪ್ಲೇಟಿಂದ ಎದುರು ಬಂದ Nandini red colour border gold colour silk ಸೀರೆಯಲ್ಲಿ ತಲೆಗೆ ಟವಲ್ ಸುತ್ತಿಕೊಂಡು ಹಣೆಯಲ್ಲೇ ಸ್ಟಿಕ್ಕರ್ ಕೆಳಗಡೆ ಕುಂಕುಮ ಇಟ್ಕೊಂಡು ಮಹಾಲಕ್ಷ್ಮಿ ತರ ಕಾಣಿಸುತ್ತಿರುವ ಅವಳನ್ನು ದಿಟ್ಟಿಸಿ ನೋಡಿ ಆರತಿಯನ್ನು ತೆಗೆದುಕೊಂಡು ಹಾಗೆ ಅವಳಿಗೆ ಕೈಗಳಿಂದ ದೃಷ್ಟಿ ತೆಗೆದನು.
ನಂದಿನಿ ನಾಚಿಕೆ ಪಡುತ್ತಿದ್ದರೆ ಇಬ್ಬರನ್ನು ನೋಡಿ ಮುಸಿ ಮುಸಿಯಾಗಿ ನಕ್ಕು, ಆರತಿ ನಿಮ್ಮ ಯಜಮಾನ್ರಿಗೇನಾ, ನಮಗೆ ಕೊಡೋದಿಲ್ವಾ ಎಂದಳು ಸುಶೀಲಮ್ಮ. ಅಯ್ಯೋ ಅಮ್ಮಮ್ಮ, ಬರ್ತಿದ್ದೀನಿ ಎಂದು ಎಲ್ಲರಿಗೂ ಆರತಿ ಕೊಟ್ಟಳು. ಈ ಪ್ರಾಜೆಕ್ಟ್ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಆಗಬೇಕೆಂದು ಬ್ಲೆಸ್ ಮಿ ಗ್ರಾನಿ ಅಂಡ್ ತಾತ ಎಂದು ನಂದಿನಿಯ ಜೊತೆಗೆ ಇಬ್ಬರ ಆಶೀರ್ವಾದ ತೆಗೆದುಕೊಂಡನು. ಜೈರಾಮ್ರವರನ್ನು ರೆಡಿ ಮಾಡಿಸಿ ಅವರ ಬಳಿ ಆಶೀರ್ವಾದ ತೆಗೆದುಕೊಂಡು ಎಲ್ಲರೂ ಕಾರಿನಲ್ಲಿ ಸ್ಟಾರ್ಟ್ ಆದರು. ಕಾಲಿಂಗ್ ಬೆಲ್ ಸೌಂಡ್ ಆಗಿದ್ದರಿಂದ ನಿದ್ದೆ ಎದ್ದನು ರಾಜೇಶ್. ಫೋನಿನಲ್ಲಿ ಟೈಮ್ ನೋಡಿ ನಾಲ್ಕು ಗಂಟೆ ಆಗ್ತಿದೆ, ಈ ಟೈಮಲ್ಲಿ ಯಾರಪ್ಪ ಅಂತ ಅಂದುಕೊಂಡು ಎದ್ದು ಹೋಗಿ ಡೋರ್ ತೆಗೆದನು. ಎದುರುಗಡೆ ಶಿವರಾಮ್, ಶಾರದಾ, ಪ್ರಿಯಳನ್ನು ನೋಡಿ ನಿದ್ದೆಯ ಮತ್ತು ಬಿಟ್ಟು ಹೋಯಿತು. ಅಂಕಲ್ ಬನ್ನಿ, ಇಷ್ಟು ಬೆಳಿಗ್ಗೆ ಬಂದಿದ್ದೀರಾ ಎಂದನು. ಸ್ವಲ್ಪ ಹೊತ್ತಿನ ಮುಂಚೆನೇ ಪ್ಲೇಟ್ ಇಳಿದೆವು. ಸ್ವಲ್ಪ ಕೆಲಸ ಇದ್ದು ಬಂದೆ ರಾಜೇಶ್ ಎನ್ನುತ್ತಾ ಮುಂದೆ ನಡೆಯುತ್ತಿದ್ದಾರೆ. ಇವನ ಬಗ್ಗೆ ಸುಳ್ಳು ಹೇಳಿ ಇಷ್ಟು ದಿನ ಮ್ಯಾನೇಜ್ ಮಾಡಿದೆ. ಪ್ರದೀಪ್ ನನ್ನ ನೋಡಿ ಇವರು ಯಾವ ಥರ ರಿಯಾಕ್ಟ್ ಆಗ್ತಾರೋ ಏನೋ ಎಂದು ಟೆನ್ಷನ್ ಬೀಳುತ್ತಾ ಅವರ ಹಿಂದೆಯೇ ನಡೆದನು ರಾಜೇಶ್. ಪ್ರದೀಪ್ ರೂಮಿನ ಡೋರು ತೆಗೆದು ಒಳಗೆ ಬಂದ ಶಾರದಾ, ಪ್ರದೀಪ್ ಹೇಗಿದೆಯಪ್ಪ ಎಂದು ಹೊಚ್ಚಿಕೊಂಡಿದ್ದ ಬೆಡ್ಶೀಟ್ ತೆಗೆದಳು. ನಿಧಾನವಾಗಿ ಕಣ್ಣು ತೆರೆದನು ಪ್ರದೀಪ್. ಅವನ ಹಣೆಗೆ ಇರುವ ಗಾಯ, ಕೈಗೆ ಕಟ್ಟು ನೋಡಿ ಟೆನ್ಷನ್ ಬೀಳುತ್ತಾ, ಪ್ರದೀಪ್ ಏನಾಯಿತು ನಿನ್ಗೆ, ಈ ಗಾಯಗಳೇನು ಎಂದಳು ಆಂದೋಲನದಿಂದ. ಏನೂ ಇಲ್ಲಮ್ಮ ಎಂದು ಎದ್ದೇಳಲು ಪ್ರಯತ್ನಿಸುತ್ತಿದ್ದರೆ ರಾಜೇಶ್ ಅವನನ್ನು ಹೆಬ್ಬಿಸಿ ಕುಳಿಸಿದನು. ಶಾರದಾ, ಶಿವರಾಮ್, ಪ್ರಿಯಾ ಮೂರು ಜನ ಅಯೋಮಯವಾಗಿ ನೋಡಿದರು. ರಾಜೇಶ್, ಸಣ್ಣ ಗಾಯಗಳ ಹಂದೆ ಅಲ್ವಾ, ಮೇಲಕ್ಕೆ ಸಹ ಎದ್ದೇಳಲು ಆಗುತ್ತಿಲ್ಲ, ಏನು ನಡೆಯಿತು ಎಂದು ಬೆಡ್ಶೀಟ್ ಎಲ್ಲ ತೆಗೆದು ನೋಡಿದರು. ಕಾಲಿಗೆ ಇದ್ದ ದೊಡ್ಡ ಪಟ್ಟಿ ನೋಡಿ ಎಲ್ಲರೂ ಶಾಕ್ ಆದರು. ಈ ಗಾಯಗಳೇನೋ? ಏನು ರೀ, ನಿಮಗೆ ಮೊದಲೇ ಗೊತ್ತಾ? ಹೇಳ್ರಿ ಏನು ನಡೆಯಿತೋ ಅಂತ ಎಂದು ಪ್ರದೀಪ್ ಪಕ್ಕದಲ್ಲಿ ಕುಳಿತುಕೊಂಡು ಅಳುತ್ತಿದ್ದಾಳೆ Sharada. Aunty please calm down, ಸಣ್ಣ ಆಕ್ಸಿಡೆಂಟ್ ಆಗಿದೆ, ನಿಮಗೆ ಹೇಳಿದರೆ ನೀವು ತುಂಬ ದುಃಖ ಪಡ್ತೀರಾ ಅಂತ ಹೇಳಲಿಲ್ಲ ಎಂದನು ರಾಜೇಶ್. ಇಷ್ಟು ದೊಡ್ಡ ಗಾಯಗಳಾಗಿ ಎದ್ದೇಳದೆ ಇದ್ದರೆ ಸಣ್ಣ ಆಕ್ಸಿಡೆಂಟ್ ಅಂತ ಹೇಳ್ತೀಯಲ್ಲಪ್ಪ ಎಂದು ಅಳುತ್ತಿದ್ದರೆ ಪ್ರಿಯಾನು ತಾಯಿಯನ್ನು ಹಿಡಿದುಕೊಂಡು ಅಳುತ್ತಿದ್ದಾಳೆ. ಆಂದೋಲನದಿಂದ ನೋಡುತ್ತಿರುವ ಶಿವರಾಮ್ರವರ ಬಳಿ ಬಂದು, ನೀವು ಟೆನ್ಷನ್ ಬಿದ್ದು ಎಲ್ಲ ಬಿಟ್ಬಿಟ್ಟು ಬಂದ್ಬಿಡ್ತೀರಾ ಅಂತ ಸುಳ್ಳು ಹೇಳ್ದೆ ಎಂದನು ರಾಜೇಶ್ ವಿನಯದಿಂದ. ಡಾಕ್ಟರ್ ಏನೇಳಿದ್ರು ಎಂದು ಶಿವರಾಮ್ರವರು ಕೇಳಿದಾಗ, ಕಾಲಿಗೆ ತುಂಬ ಏಟಾಗಿ ಬೋನ್ಸ್ ಫ್ರ್ಯಾಕ್ಚರ್ ಆಗಿದ್ದಾವೆ, ಸರ್ಜರಿ ಮಾಡಿ ಕಟ್ಟು ಹಾಕಿದ್ದಾರೆ, ನಡೆಯುವುದಕ್ಕೆ ಮೂರು ತಿಂಗಳಾದರೂ ಟೈಮ್ ಹಿಡಿಯುತ್ತದೆ ಎಂದರು ಅಂತ ರಾಜೇಶ್ ಹೇಳಿದಾಗ, ಇಷ್ಟೊಂದು ನಡೆದರೆ ನನಗೆ ಹೇಳದೆ ಇರ್ತೀರಾ ಎಂದು ರಾಜೇಶ್ ಕಡೆ ಅಳುತ್ತಾ ನೋಡಿದಳು ಶಾರದಾ. ಮಾ, ಅವನದೇನೂ ಇಲ್ಲ, ನಾನು ಹೇಳ್ಬೇಡ ಅಂತ ಹೇಳ್ದೆ. ನೀನು ಈ ರೀತಿ ಅಳುವುದು ನನಗೆ ಇಷ್ಟವಿಲ್ಲ ನಾನು ಚೆನ್ನಾಗಿಯೇ ಇದ್ದೀನಿ. ನನ್ನನ್ನು ನೋಡಿಕೊಳ್ಳುವುದಕ್ಕೆ ಇವನು ಇದ್ದಾನೆ. ನೀವು ಬೇಗ ಮನೆಗೆ ಹೋಗಿ ಎಂದನು. ನಿನ್ನನ್ನು ಈ ಪರಿಸ್ಥಿತಿಯಲ್ಲಿ ಬಿಟ್ಟು ಎಲ್ಲಿಗಪ್ಪ ಹೋಗುವುದು? ನಾವು ಇಲ್ಲೇ ಇರ್ತೀವಿ ಎಂದಳು ಶಾರದಾ. ಅಮ್ಮೋ, ಆಂಟಿ ಇಲ್ಲೇ ಇರೋ ಥರ ಕಾಣುತ್ತಿದ್ದಾರೆ. ಆಂಟಿ ಇಲ್ಲಿದ್ದರೆ ನಿವೇದಿತಾ ಬರುವುದಕ್ಕೆ ಆಗುವುದಿಲ್ಲ. ಆಗ ಅವರಿಬ್ಬರನ್ನು ಹತ್ತಿರ ಮಾಡುವುದು ತುಂಬ ಕಷ್ಟ. ಆ ರೀತಿ ನಡೆಯಬಾರದು ಅಂತ ಮನಸ್ಸಿನಲ್ಲಿ ಅಂದುಕೊಂಡು, ಆಂಟಿ ನೀವು ಟೆನ್ಷನ್ ಮಾಡಿಕೊಳ್ಳಬೇಡಿ. ಅವನ ಮನಸ್ಸು ಪ್ರಶಾಂತವಾಗಿದ್ದರೇನೆ ಅವನು ಬೇಗ ಗುಣಮುಖವಾಗುತ್ತಾನೆ ಅಂತ ಡಾಕ್ಟರ್ ಹೇಳಿದ್ದಾರೆ. ನೀವು ಇಲ್ಲೇ ಇದ್ದು ದುಃಖ ಪಡುತ್ತಿದ್ದರೆ ನಿಮ್ಮನ್ನ ನೋಡಿ ಅವನೂ ಸಹ ದುಃಖ ಪಡುತ್ತಾನೆ. ಆಗ ಗುಣಮುಖವಾಗಲು ಇನ್ನೂ ಜಾಸ್ತಿ ಟೈಮ್ ತೆಗೆದುಕೊಳ್ಳುತ್ತದೆ. ನಾನು ಇದ್ದೀನಿ ಅಲ್ವಾ ಆಂಟಿ, ನೀವು ಹೋಗಿ ಎಂದನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.